ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ಚಂದನ ಕೈನ ಹಿಡ್ಕೊಂಡು ಎಳ್ಕೊಂಡು ಬರ್ತಾನೆ ಊಟಕ್ಕೆ ಅಂತ. ಮಹೇಂದ್ರ ಹಿಂದೆನೇ ಬಂದು ಅದಕ್ಕೆ ಊಟಕ್ಕೆ ಕೂತ್ಕೊಳ್ಳಿ ಅದಕ್ಕೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಮುತ್ತು ಆ ಕಡೆಯಿಂದ ಕರೀತಾನೆ ಮಹೇಂದ್ರ ಅಂತ. ಬಂದೆ ಅಣ್ಣ ಅಂತ ಅವನು ಅಲ್ಲಿಂದ ಹೊರಟೋಗ್ತಾನೆ. ಚಂದನ ಹರಿ ಕೈಯಿಂದ ಕೈನ ಬಿಡಿಸ್ಕೊತಾಳೆ. ಇಲ್ಲಿ ಚಿದಂಬರಂ ಕುಡಿತಾ ಕೂತಿರ್ತಾರೆ. ಆಗ ನಟರಾಜ ಅಲ್ಲಿಗೆ ಬಂದು, ಏಯ್ ನನ್ನ ಮನೆ ಮುಂದೆನೆ ಕುಡಿತಾ ಕೂತಿದ್ದೀಯೇನೋ ನೀನು ಅಂತ ಹೇಳಿದ್ದಕ್ಕೆ, ಏ ಇದು ನಿನ್ನ ಮನೆ ಅಲ್ಲ ಕಣೋ, ನನ್ನ ಮನೆ ಅಂತ ಚಿದಂಬರಂ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಕಂಟಿಯಲ್ಲಿ ಫೋನ್ ಬಂತು ಅಂತ ಮುಂದೆ ಬಂದು ನಿಂತ್ಕೊತಾರೆ. ಅದನ್ನು ನೋಡಿ ಚಿದಂಬರಂ ಹೆದರ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಆಗ ನಟರಾಜ, ಈ ಈ ಇದು ಇದು ಈ ಭಯ ಇರಬೇಕು, ನೀನು ಇನ್ನೊಂದ್ಸಲ ಏನಾದ್ರು ನನ್ನ ಮನೆ ಅಂತ ಹೇಳಿದರೆ ನಾಟ್ಯ ಆಡಿಸ್ಬಿಡ್ತೀನಿ, ಈ ನಟರಾಜನ ಮುಂದೆ ಈ ಥರ ಎಲ್ಲ ಮಾತಾಡಬೇಡ, ಬೇಗ ಇಲ್ಲಿ ಕುಡಿದು ಖಾಲಿ ಮಾಡಿ ಹೊರಡು ಬೇಗ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ಚಿದಂಬರಂ, ಏ ಇದು ನನ್ನ ಮನೆ ಅಂತ ಹೇಳ್ತೀಯೇನೋ, ಬೆಳಗ್ಗೆ ಬರ್ತೀನಿ ಕಣೋ, ಇದು ನನ್ನ ಮನೆ, ನಂದು ಮನೆ, ನನ್ನದೇ ಮನೆ ಅಂತ ಹೇಳ್ತೀಯ ನೀನು, ನಾನು ನಿನ್ನನ್ನು ಬೆಳಗ್ಗೆ ವಿಚಾರಿಸ್ಕೊತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಕುಡಿದು ಹೊರಟೋಗ್ತಾರೆ. ಇಲ್ಲಿ ಹರಿ ಕೈಯಿಂದ ಕೈ ಬಿಡಿಸ್ಕೊಂಡಿದ್ದನ್ನ ನೋಡಿ, ಅದು ಹಾಗಲ್ಲ, ಯಾರಿಗೂ ಡೌಟ್ ಬರಬಾರ್ದು ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಬಂದೆ ಅಷ್ಟೇ, ಸಾರಿ ಸಾರಿ ಅಂತ ಕನ್ವಿನ್ಸ್ ಮಾಡ್ತಾನೆ ಇರ್ತಾನೆ. ಆದರೆ ಅವಳು ಕನ್ವಿನ್ಸ್ ಆಗ್ತಾ ಇರಲ್ಲ, ಆ ಕಡೆ ತಿರ್ಕೊಂಡು ನಿಂತಿರ್ತಾಳೆ. ಅಷ್ಟರೊಳಗಡೆ ಮುತ್ತು ಮತ್ತು ಕಂಟಿ ಮಹಿ ಎಲ್ಲರೂ ಅಲ್ಲಿಗೆ ಬಂದು ಮುತ್ತುಗೆ ಹಿಂಸೆ ಕೊಡ್ತಿರ್ತಾರೆ. ಅಣ್ಣ ಬಾ ಅಣ್ಣ, ನೀನು ಬಾರಣ್ಣ ನಮ್ಮ ಜೊತೆಗೆ ಅಂತ ಅಂದ್ಬಿಟ್ಟು, ಇಲ್ಲ ನೀವು ಕೂತ್ಕೊಳ್ಳಿ ಊಟಕ್ಕೆ, ನಾನು ಆಮೇಲೆ ಊಟ ಮಾಡ್ತೀನಿ, ನಾನೇ ನನ್ನ ಕೈಯಾರ ನನ್ನ ತಮ್ಮಂದಿರಿಗೆ ಊಟ ಬಡಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅಪ್ಪ ಎಲ್ಲಿ ಅಂತ ಹುಡುಕುವಾಗ, ಹೌದು ಅಣ್ಣ ಅಪ್ಪ ಎಲ್ಲಿ ಅಂತ ಹರಿನೂ ಕೇಳ್ತಾನೆ. ಅದಕ್ಕೆ ಅಪ್ಪ ಅಲ್ಲಿದ್ದಾರೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕಂಟಿ ಬರ್ತಾನೆ. ಇಲ್ಲಿ ಅವರಪ್ಪ ಎಲ್ಲ ಜನಗಳ ಹತ್ರ ಊಟ ಎಲ್ಲ ಚೆನ್ನಾಗಿತ್ತಾ, ಇನ್ನೂ ಸ್ವಲ್ಪ ಊಟ ಮಾಡಿವ್ರು, ಇನ್ನೂ ಸ್ವಲ್ಪ ಊಟ ಮಾಡಿವ್ರು ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಕಂಟಿ ಅಲ್ಲಿಗೆ ಬಂದು ಬಾರಪ್ಪ ಅಂತ ಕರೆದಿದ್ದಕ್ಕೆ, ಏ ಇರೋ ನಾನು ಇನ್ನೂ ಸ್ವಲ್ಪ ಕೆಲಸ ಇದೆ ಇರೋ ಅಂತ ಹೇಳಿದ್ದಕ್ಕೆ, ನಿಂದು ಏನು ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಆಮೇಲೆ ನಿನ್ನ ಕೆಲಸ ನೀನು ಮಾಡ್ಕೊಳ್ಳುವೆ ಬಾ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾನೆ. ಆದರೆ ಅವರಪ್ಪ ಇರೋ ಬೇಡ ನನಗೆ ಇವಾಗಲೇ ಊಟ ಇರೋ ಅಂತ ಹೇಳ್ತಾ ಇದ್ರು ಮುತ್ತು ಬಂದು, ಅಪ್ಪ ನೀವು ಕೂತ್ಕೊಳ್ಳಿ ಅಪ್ಪ, ಕೆಲಸ ಇದೆ ತಾನೇ, ನೀವು ಆಮೇಲೆ ಮಾಡೋರಂತೆ, ಫಸ್ಟ್ ಊಟ ಮಾಡಿ ಅಂತ ಹೇಳಿದಾಗ ಅವರಪ್ಪ ಕೂತ್ಕೊತಾರೆ. ಮತ್ತು ಚಂದನ ಕೂತಿರೋದಿಲ್ಲ, ಅದಕ್ಕೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಸರಿ ಅಂತ ಕೂತ್ಕೊತಾರೆ. ಎಲೆ ಬಡಿಸ್ತಾರೆ. ಆಗ ಎಲೆ ಓಪನ್ ಆಗಿರೋದೇ ಇಲ್ಲ. ಅದಕ್ಕೆ ಹರಿನೇ ಎಲೆ ಓಪನ್ ಮಾಡ್ಕೊಂಡು ನೀರನ್ನ ಹಾಕೊಡೋಕ್ಕೆ ಅಂತ ಹೋಗ್ತಾನೆ. ಅಷ್ಟರೊಳಗಡೆ ಚಂದನ ನಾನೇ ಹಾಕೊತೀನಿ ಅಂತ ಸನ್ನೆ ಮಾಡಿ ನೀರನ್ನು ಎಲೆಗೆ ಅವಳೇ ಹಾಕೊತಾಳೆ. ಮುತ್ತು ಊಟನ ಬಡಿಸ್ತಾನೆ. ಆ ಪಲಾವ್ನ ಬಡಿಸುವಾಗ ಸಾಕು ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲ ಇನ್ನು ಸ್ವಲ್ಪ ಹಾಕಿಸ್ಕೊಳ್ಳಿ, ಅದಕ್ಕೆ ಚೆನ್ನಾಗಿದೆ ವೆಜ್ ಬಿರಿಯಾನಿ ಅಂತ ಹೇಳ್ತಾನೆ. ಇಲ್ಲ ನನಗೆ ಸಾಕು ಅಂತ ಚಂದನ ಹೇಳ್ತಾಳೆ. ಎಲ್ಲರಿಗೂ ಊಟ ಬಡಿಸ್ತಾ ಇರ್ತಾರೆ. ಹರಿ ಮಾತ್ರ ಅವ್ರಿಗೆ ಬೇಡ ತಾನೇ, ನನಗೆ ಬಡಿಸೋಣ ಅಂತ ಹೇಳಿದಾಗ ಶಾಕ್ ಆಗಿ ಚಂದನ ನೋಡ್ತಾ ಇರ್ತಾಳೆ. ಇನ್ನೊಂದು ಸ್ವಲ್ಪ ಬಡಿಸು ಅಣ್ಣ ಅಂತ ಕೇಳ್ತಾನೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಮುತ್ತು ಬಡಿಸ್ಕೊಡ್ತಾರೆ. ಆದರೆ ಚಂದನ ಮಾತ್ರ ಊಟ ಮಾಡ್ತಾ ಇರೋದಿಲ್ಲ. ಆಗ ಮುತ್ತು ಅವಳ ಮುಂದೆ ಬಂದು ನಿಂತ್ಕೊಂಡು ಊಟ ಮಾಡಿ ಅಂತ ಹೇಳಿದಾಗ ಊಟ ಮಾಡೋದಕ್ಕೆ ಶುರು ಮಾಡ್ತಾಳೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಅಡುಗೆಯವರು ಹೊರಡ್ತಾ ಇರ್ತಾರೆ. ಮುತ್ತಣ್ಣ ನಾವಿನ್ನ ಬರ್ತೀವಿ, ಬೆಳಗ್ಗೆ ಬಂದು ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ತೀವಿ ಅಂತ ಹೇಳಿದಾಗ ಮುತ್ತು ಓಕೆ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ನಮಸ್ತೆ ಮಾಡ್ತಾರೆ. ಆದರೆ ಅಷ್ಟರೊಳಗಡೆ ನೆನಪಾಗುತ್ತೆ ದುಡ್ಡು ಕೊಟ್ಟಿಲ್ಲ ಅಂತ. ಒಂದು ನಿಮಿಷ ಇರಿ ಅಂತ ಹೇಳಿ ಜೇಬಿಂದ ದುಡ್ಡನ್ನು ತೆಗೆದು ದುಡ್ಡನ್ನು ಕೊಡೋಕೆ ಹೋಗ್ತಾರೆ. ಅದಕ್ಕೆ ಆ ವ್ಯಕ್ತಿ, ಏನು ಮುತ್ತಣ್ಣ ನೀವು ನಮ್ಮನ್ನು ದುಡ್ಡು ಕೊಟ್ಟು ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೆ ನಾವು ನಮಗೆ ನೀವು ಅಂತ ಬದುಕ್ತಾ ಇದ್ದೀವಿ ನಾವು, ಅಂಥದ್ರಲ್ಲಿ ನೀವು ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತ ಬೇಡಿ, ನಿಮ್ಮಂಥ ಒಳ್ಳೆ ಮನುಷ್ಯರಿಗೆ ನಾವು ಇಷ್ಟು ಕೆಲಸ ಮಾಡಿಕೊಡ್ಲಿಲ್ಲ ಅಂದರೆ ಹೇಗೆ ಅಂತ ಹೇಳಿದ್ದಕ್ಕೆ ಮುತ್ತು, ಅಲ್ಲ ನೀವು ಇಲ್ಲ ಅಂದರೆ ಇಷ್ಟೆಲ್ಲ ಕೆಲಸ ಆಗ್ತಾನೇ ಇರಲಿಲ್ಲ ಅಂತ ಹೇಳಿದಾಗ, ಇಲ್ಲ ಪರವಾಗಿಲ್ಲ ನೀವು ಇಟ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಬುಲ್ಲಿ, ಇಲ್ಲ ಅಣ್ಣ ನಿಮಗೋಸ್ಕರ ನಾವು ಅಂತ ಬದುಕ್ತಾ ಇದ್ದೀವಿ ಅಂತ ಅಂದಮೇಲೆ ನೀವೆಲ್ಲ ಯಾಕೆ ದುಡ್ಡು ಕೊಡೋಕೆ ಬರ್ತೀರಾ, ಇದು ನಮ್ಮನೆ ಕೆಲಸ ತಾನೇ, ನಮ್ಮನೆ ಕೆಲಸಕ್ಕೆ ಯಾರಾದರೂ ದುಡ್ಡು ತೊಗೊತಾರ, ದುಡ್ಡು ಇಟ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ಮುತ್ತುಗೆ ಖುಷಿಯಾಗಿ ದುಡ್ಡನ್ನು ಇಟ್ಕೊತಾರೆ. ಆ ವ್ಯಕ್ತಿ, ಹೇಗಿದ್ರೂ ನಿಮ್ಮ ಮನೆಗೆ ಒಬ್ಬಳು ಹೆಣ್ಮಗಳು ಅಂತ ಬಂದಿದ್ದಾಳೆ ಮುತ್ತಣ್ಣ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮಗೂ ಆದಷ್ಟು ಬೇಗ ಒಂದು ಮದುವೆ ಅಂತ ಆಗುತ್ತೆ, ಎಲ್ಲವೂ ಒಳ್ಳೇದಾಗುತ್ತೆ, ನಾವಿನ್ನು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಕೈ ಮುಗಿದು ಹೊರಟೋಗ್ತಾರೆ. ಹೋದ್ಮೇಲೆ ತುಂಬ ಬೇಜಾರು ಮಾಡಿಕೊಂಡು ಮುತ್ತು ಒಬ್ಬರೇನೆ ಕೂತ್ಕೊಂಡಿರ್ತಾರೆ. ಅದನ್ನು ನೋಡಿದ ಮಹಿ ಅಣ್ಣ ಅಂತ ಕಂಟಿನ ಕರೀತಾನೆ. ಕಂಟಿ ಬಂದು ನೋಡಿದಾಗ ಅಣ್ಣ ಯಾಕೆ ಬೇಜಾರು ಮಾಡ್ಕೊಂಡು ಕೂತಿದ್ದಾನೆ ಅಂತ ಹೇಳಿದ್ದಕ್ಕೆ, ರಿಸೆಪ್ಷನಲ್ಲಿ ಓಡಾಡಿ ಸ್ವಲ್ಪ ಸುಸ್ತಾಗಿರಬೇಕು ಅಂತ ಹೇಳಿದ್ದಕ್ಕೆ, ಏ ಮರಳು ಕಲ್ಲು ಅಂತ ಎತ್ತೋನಿಗೆ ರಿಸೆಪ್ಷನ್ನು ಸುಸ್ತಾಗ್ಬಿಡುತ್ತಾ ಅಂತ ಮಹಿ ಹೇಳ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಹರಿನೂ ಬರ್ತಾನೆ. ಯಾಕಣ್ಣ ಹಂಗೆ ಕೂತಿದ್ದಾನೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಹರಿ ಮಾತ್ರ ಏನು ಮಾತಾಡ್ತಾ ಇರಲ್ಲ. ಅದಕ್ಕೆ ಕಂಟಿ, ಏ ಯಾಕೋ ಹರಿ ಯೋಚನೆ ಮಾಡ್ತಾ ಇದೀಯಾ, ಬಾ ಅಣ್ಣನ ಕೇಳೋಣ ಏನಾಯಿತು ಅಂತ ಅಂದ್ಬಿಟ್ಟು ಅವನ ಪಕ್ಕ ಬಂದು ಕೂತ್ಕೊಂಡು ಮಹಿ, ಅಣ್ಣ ಯಾಕಣ್ಣ ಒಬ್ಬನೇ ಕೂತಿದ್ದೀಯಾ, ಏನಾಯಿತು ಅಂತ ಕೇಳಿದ್ದಕ್ಕೆ, ಇಲ್ಲ ಕಣೋ ನಿದ್ದೆ ಬರಲಿಲ್ಲ ಅದಕ್ಕೆ ಬಂದು ಒಬ್ಬನೇ ಕೂತ್ಕೊಂಡೆ ಅಂತ ಹೇಳಿದ್ದಕ್ಕೆ, ಓ ಹೌದಾ, ಓ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ಇನ್ನು ಮುಂದೆ ನಮ್ಮ ಲೈಫೂ ಸರಿ ಹೋಗುತ್ತೆ ಅಂತ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಕಂಟಿ, ಏ ಇಲ್ಲ ಕಣೋ ಅಣ್ಣ ಊಟನೇ ಮಾಡಿಲ್ಲ ಅದಕ್ಕೋಸ್ಕರ ನಿದ್ದೆ ಬಂದಿಲ್ಲ, ಊಟ ಮಾಡ್ದೇ ನಿದ್ದೆ ಹೇಗೆ ಬರುತ್ತೆ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಆ ಥರ ಏನೂ ಇಲ್ಲ, ಈ ಹರಿ ಮಾಡ್ಕೊಂಡು ಬಂದಿರೋ ಮದುವೆ ಈ ಸಂಭ್ರಮ ಎಲ್ಲ ನೋಡಿ ನನಗೆ ಹೊಟ್ಟೆ ತುಂಬ ಹೋಯ್ತು ಅಂತ ಕ ಹರಿಮುಖ ನೋಡಿಕೊಂಡು ಹೇಳ್ತಾನೆ. ಆಗ ಹರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಮುತ್ತು ತುಂಬಾ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಏ ಇರು ಅಣ್ಣ, ನೀನೇ ಇಷ್ಟೆಲ್ಲ ಮಾಡಿಬಿಟ್ಟು ನೀನೇ ಊಟ ಮಾಡಿಲ್ಲ ಅಂದರೆ ಹೇಗೆ, ಇರು ನಾನು ಹೋಗಿ ತಟ್ಟೆಗೆ ಊಟ ಹಾಕ್ಕೊಂಡು ಬರ್ತೀನಿ ಅಂತ ಕಂಟಿ ಎದ್ದು ಹೋಗಿ ತಟ್ಟೆಗೆ ಊಟ ಹಾಕ್ಕೊಂಡು ಬರೋಕ್ಕೆ ಅಂತ ಹೋಗ್ತಾನೆ. ಆಗ ಬೇಡ ಕಣೋ ಮಹಿ, ನನಗೆ ಹೊಟ್ಟೆ ತುಂಬಿದೆ, ಹೊಟ್ಟೆ ಹಸಿವೆ ಆಗ್ತಾಯಿಲ್ಲ ಅಂತ ಹೇಳಿದಾಗ, ಇಲ್ಲ ಅಣ್ಣ ನೀನು ಇವಾಗ ಊಟ ಮಾಡಿಲ್ಲ ಅಂದರೆ ನಾನು ನಾಳೆ ಊಟ ಮಾಡಲ್ಲ ಅಂತ ಹೆದರಿಸ್ತಾನೆ. ಅಷ್ಟರೊಳಗಡೆ ಕಂಟಿ ಊಟ ಹಾಕ್ಕೊಂಡು ಬಂದು ಮುತ್ತುಗೆ ಕೊಟ್ಟಾಗ ಬೇಡ ಕಣ್ರು ಅಂತ ಹೇಳಿದ್ರು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಕೊಡ್ತಾನೆ. ಆಗ ಮುತ್ತು ತಟ್ಟೆನಲ್ಲಿದ್ದ ಅನ್ನನ ಕಲಸಿ ಎಲ್ಲರಿಗೂ ಕೈ ತುತ್ತನ್ನ ಕೊಡೋಕ್ಕೆ ಹೋಗ್ತಾನೆ. ಅದಕ್ಕೆ ಬೇಡ ಅಣ್ಣ, ನನಗೆ ಹೊಟ್ಟೆ ತುಂಬಿದೆ ಅಂತ ಮಹಿ ಹೇಳಿದ್ರೆ, ಏ ತಗೊಳ್ಳೋ ಮುತ್ತು ಸನ್ನೆ ಮಾಡಿ ಹೇಳ್ತಾರೆ. ಆಗ ಮಹಿ ಕೂಡ ಇಸ್ಕೊತಾನೆ. ಕಂಟಿ ಅಂತ ಕರೆದಾಗ ಕಂಟಿನೂ ತಗೊತಾನೆ. ಆದರೆ ಹರಿ ಹೆಸರನ್ನ ಮಾತ್ರ ಕರೆಯೋದಿಲ್ಲ. ಹರಿಗೆ ಹಾಗೇನೆ ಕೈ ತುತ್ತನ್ನ ನೀಡ್ತಾನೆ. ಆಗ ಹರಿನೂ ತಗೊತಾನೆ. ಕೊನೆದಾಗಿ ಮುತ್ತು ತನ್ನ ಬಾಯಲ್ಲಿ ಒಂದು ತುತ್ತನ್ನ ಇಟ್ಕೊಂಡು ಕಣ್ಣೀರನ್ನು ಹಾಕ್ತಾರೆ. ಅದನ್ನು ನೋಡಿ ಮಹಿ ಯಾಕಣ್ಣ ಅಳ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ ಇದು ಕಣ್ಣೀರಲ್ಲ ಕಣೋ, ಆನಂದ ಬಾಷ್ಪ ಅಂತ ಹೇಳ್ತಾರೆ. ನಟರಾಜ್ ಅವರು ಹೊಟ್ಟೆ ನೋವು ಅಂತ ಆ ಕಡೆ ಈ ಕಡೆ ಒದ್ದಾಡ್ತಾ ಇರ್ತಾರೆ. ಅಯ್ಯೋ ಅಪರೂಪಕ್ಕೆ ಏನೋ ಊಟ ಮಾಡಿಬಿಟ್ಟೆ, ನೋಡಿದ್ರೆ ಹೊಟ್ಟೆ ಎಲ್ಲ ಉರಿತಾ ಇದೆಯಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಹೊಟ್ಟೆ ಹಿಡ್ಕೊಂಡು. ಅಷ್ಟರೊಳಗಡೆ ಅಲ್ಲಿಗೆ ಹರಿ ಬರ್ತಾನೆ. ಹೊಟ್ಟೆ ಹಿಡ್ಕೊಂಡು ಒದ್ದಾಡ್ತಾ ಇರೋದು ನೋಡಿ, ಏನಪ್ಪ ಇದು ಊಟ ಜಾಸ್ತಿ ಆಯಿತಾ, ಊಟ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಏನು ಊಟನೋ ಏನೋ, ಅಪರೂಪಕ್ಕೆ ಸ್ವಲ್ಪ ಊಟ ಮಾಡಿಬಿಟ್ಟೆ, ನೋಡಿದ್ರೆ ಹೊಟ್ಟೆ ಎಲ್ಲ ಉರಿತಾ ಇದೆ ಕಣೋ ಅಂತ ಹೇಳಿದ್ದಕ್ಕೆ ಕಂಠ ಪೂರ್ತಿ ಕುಡಿದ್ರೆ ಇನ್ನೇನಾಗುತ್ತೆ ಅಂತ ಹರಿ ಮನಸ್ಸಲ್ಲೇ ಬೈಕೊಂತಾನೆ. ಅದಕ್ಕೆ ಓ ನೀನು ತಂದು ಹಾಕ್ತಾ ಇದೀಯ ನೋಡು ದುಡ್ದು, ಅದರಲ್ಲಿ ಕುಡ್ದಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಏ ಹೋಗ್ಲಿ ಬಿಡಪ್ಪ, ಏನೋ ತಮಾಷೆಗೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು, ಏನು ಬಂದಿದ್ದ ವಿಷಯ ಅಂತ ಹೇಳಿದ್ದಕ್ಕೆ, ಅಲ್ಲ ಅಪ್ಪ ಏನೋ ಇವಾಗ ತಾಳಿ ಎಲ್ಲ ಗಿಫ್ಟ್ ಕೊಡೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ಯಾ ಅಂತ ಹೇಳಿದ್ದಕ್ಕೆ, ಇನ್ನು ಹೆಂಗೆ ನನ್ನ ಗಿಫ್ಟು ಏನು ಅಂದ್ಕೊಂಡಿದ್ಯೋ ಈ ನಟರಾಜನ್ನ ಅಂತ ಹೇಳಿದ್ದಕ್ಕೆ, ಇನ್ಮೇಲೆ ನೀನು ಫಾದರ್ ಅಲ್ಲಪ್ಪ ಗಾಡ್ ಫಾದರು ನನಗೆ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು, ಇದೇ ರೆಸ್ಪೆಕ್ಟ್ನ ಕೊನೆವರೆಗೂ ಉಳಿಸ್ಕೊ, ಆ ತಾಳಿನ ಜೋಪಾನವಾಗಿ ಕಾಪಾಡ್ಕೊ, ಆವಾಗಲೇ ಈ ಅಪ್ಪನಿಗೆ ನೀನು ಕೊಡೋ ಮರ್ಯಾದೆ ಅಂತ ಹೇಳಿದ್ದಕ್ಕೆ, ಸರಿಯಪ್ಪ ನೀನು ಇವಾಗ ತಾಳಿ ಏನೋ ತಂದುಕೊಟ್ಟೆ ಸರಿ ಆಯಿತು, ಆದರೆ ಆ ತಾಳಿ ತರೋದಕ್ಕೆ ನಿನಗೆ ದುಡ್ಡೆಲ್ಲಿಂದ ಬಂತು ಅಂತ ಹೇಳಿದ್ದಕ್ಕೆ, ಅಯ್ಯೋ ದುಡ್ಡೆಲ್ಲಿಂದ ಬಂತು ಅಂದರೆ ಎಲ್ಲರೂ ಸಾಲ ಮಾಡಿದ್ಯಾ ಅಂತ ಕೇಳಿದ್ದಕ್ಕೆ, ಅಯ್ಯೋ ಈ ಊರಲ್ಲಿ ನನಗೆ ಯಾರೋ ಸಾಲ ಕೊಡ್ತಾರೆ ಅಂತ ನಟರಾಜ್ ಅವರು ಹೇಳ್ತಾರೆ. ಅದಕ್ಕೆ ಮತ್ತೆ ಏನಪ್ಪ ಮಾಡಿದೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೊಸ ತಾಳಿ ತೊಗೊಂಡು ಬಂದರೆ ದುಡ್ಡು ಕೊಡಬೇಕು, ಹಳೆ ತಾಳಿಗೆ ಯಾಕೋ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಏನು ಹಳೆ ತಾಳಿನ, ಅಯ್ಯಯ್ಯೋ ನನಗೇನೇನೋ ಗೊತ್ತಿಲ್ದೇ ನಿನ್ನನ್ನು ಫಾದರು ಗಾಡ್ ಫಾದರು ಅಂತ ಎಲ್ಲ ಮಾತಾಡಿಬಿಟ್ಟೆ, ಎಲ್ಲಿಂದ ಕದ್ಕೊಂಡು ಬಂದೆ ಸರಿಯಾಗಿ ಹೇಳಪ್ಪ, ಪೊಲೀಸ್ನವ್ರು ಮನೆ ಹತ್ರ ಬರ್ತಾರೆ ಅಂತ ಹೇಳಿದ್ದಕ್ಕೆ, ಏ ಏನೋ ಅಂದ್ಕೊಂಡಿದ್ದೀಯ ನನ್ನನ್ನು ನೀನು, ಕದ್ಕೊಂಡು ಬಂದೀಯಾ ಅಂತ ಮಾತಾಡ್ತೀಯ ನೀನು, ನಾನು ಕದ್ಕೊಂಡು ಬಂದಿಲ್ಲ ಅದನ್ನು ಅಂತ ಹೇಳಿದಾಗ, ಮತ್ತೆ ಎಲ್ಲಿಂದ ತಂದಪ್ಪ, ಅದು ಹೊಸ ತಾಳಿನೂ ಅಲ್ಲ, ಮತ್ತೆ ಹಳೆ ತಾಳಿ ಅಂತ ಹೇಳ್ತೀಯ, ಅದು ಕದ್ದಿದ್ದು ಅಲ್ಲ ಅಂತೀಯ, ಮತ್ತೆ ಅದು ಎಲ್ಲಿಂದ ತಂದೆ ಅಂತ ಹೇಳಿದ್ದಕ್ಕೆ, ಆ ತಾಳಿ ನಿಮ್ಮ ಅಮ್ಮಂದು ಕಣೋ ಅಂತ ಹೇಳಿದಾಗ ಹರಿಗೆ ತುಂಬಾ ಶಾಕ್ ಆಗಿ ತುಂಬಾ ಮನಸ್ಸಿಗೆ ನೋವಾಗುತ್ತಂತೆ. ಅದಕ್ಕೆ ನಾನು ಕಟ್ಗ ಅಲ್ಲ ಕಣೋ, ನಿಮ್ಮಪ್ಪ ಹೆಂಡ್ತಿನ ತಾಳಿನ ಮಾರಿಕೊಂಡು ಕುಡಿಯೋ ಅಂಥ ಕಟುಕ ನನ್ನ ಮಗ ಅಲ್ಲ ನಿಮ್ಮಪ್ಪ, ನಾನು ಮನುಷ್ಯನೇ, ನನಗೂ ಗೊತ್ತು ಹೆಂಡ್ತಿನ ಹೇಗೆ ನೋಡ್ಕೋಬೇಕು, ತಾಳಿನ ಹೇಗೆ ನೋಡ್ಕೋಬೇಕು ಅಂತ, ಭದ್ರವಾಗಿ ಬಚ್ಚಿಟ್ಟಿದ್ದೆ, ಅದನ್ನು ಇವಾಗ ಕೊಟ್ಟೆ ಅಷ್ಟೆ ಅಂತ ಹೇಳಿದ್ದಕ್ಕೆ, ಸಾರಿಯಪ್ಪ ಗೊತ್ತಿಲ್ಲದೇ ಏನೇನೋ ಮಾತಾಡಿಬಿಟ್ಟೆ ಅಂತ ಹೇಳಿದ್ದಕ್ಕೆ, ನಿನ್ಗೆ ಇನ್ನೇನೋ ಗೊತ್ತು, ಮೂಗು ದಾರ ಕಟ್ಕೊಂಡಂಗೆ ಒಂದು ಅರಿಶಿನ ದಾರನ ಕಟ್ಕೊಂಡು ಬಂದಿದ್ದೆ. ನಾನು ರಿಸೆಪ್ಷನ್ ಏರ್ಪಾಡು ಮಾಡಿ ಹಾರ ಹಾಕಿಸಿ ತಾಳಿ ಕಟ್ಸಿದ್ದಕ್ಕೆ ಇದೇ ನಾನು ನಿನ್ನ ಮರ್ಯಾದೆ ಕೊಡೋದು ಅಂತ ಹೇಳಿದ್ದಕ್ಕೆ, ಇಲ್ಲಪ್ಪ ಸಾರಿ ಅಪ್ಪ, ಏನೋ ಗೊತ್ತಾಗ್ದೇ ಮಾತಾಡಿಬಿಟ್ಟೆ ಅಂತ ಹೇಳಿದ್ದಕ್ಕೆ, ಹೋಗೋಗು ಸರಿ, ತಾಳಿನ ಜೋಪಾನವಾಗಿ ನೋಡ್ಕೊ ಅಂತ ಹೇಳಿದ್ದಕ್ಕೆ, ಅಲ್ಲಪ್ಪ ಒತ್ತಿ ಒತ್ತಿ ಹೇಳ್ತಾ ಇದೆಯಲ್ಲ ತಾಳಿನ ಜೋಪಾನವಾಗಿ ನೋಡ್ಕೊ ಅಂತ, ತಾಳಿ ಒಂದು ನೋಡಿಕೊಂಡ್ರೆ ಸಾಕಾ ಅಂತ ಹೇಳಿದಾಗ, ಹೆಂಡ್ತಿನ ನೋಡ್ಕೋಬೇಕಾಗಿರೋದು ನಿನ್ನ ಕರ್ತವ್ಯ, ನಿನ್ನ ಕೈಯಲ್ಲೇ ಇದೆ, ಹೋಗು ನೋಡ್ಕೊ. ಯಾವ ಹೆಣ್ಣು ಮನೆಯಲ್ಲಿ ಇರಲ್ಲ, ಗಂಡ ಆದವನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ತಾಳಿನ ಕಿತ್ತು ಕೈಯಲ್ಲಿ ಕೊಟ್ಬಿಟ್ಟು ಹೊರಟೋಗ್ತಾಳೆ ಅಂತ ಹೇಳಿದ್ದಕ್ಕೆ, ಅಲ್ಲಪ್ಪ ನೀನು ಮದುವೆ ಅಮ್ಮ ಸತ್ತೋದ್ಮೇಲೆ ಬೇರೆ ಮದುವೆನ ಆದೆ, ಅವಳು ಹೀಗೆ ತಾಳಿನ ಕಿತ್ತು ನಿನ್ನ ಕೈಯಲ್ಲಿ ಕೊಟ್ಬಿಟ್ಟು ಹೋದ್ಲಾ ಅಂತ ಹೇಳಿದ್ದಕ್ಕೆ, ನೋಡು ಎಷ್ಟೋ ವರ್ಷಗಳಾದಮೇಲೆ ಈ ಮನೆಯಲ್ಲಿ ಒಂದು ಶುಭ ಸಮಾರಂಭ ನಡೆದಿದೆ, ಇವಾಗ ಹಳೇದನ್ನೆಲ್ಲ ಕೆದಕಿ ನನ್ನ ತಲೆ ಹಾಳು ಮಾಡಿ ಅದನ್ನು ಹಾಳು ಮಾಡಬೇಡ, ಹಳೇದನ್ನೆಲ್ಲ ಕೆದಕಬೇಡ, ನೀನು ಹೋಗು, ನಿನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿದಾಗ, ಸರಿಯಪ್ಪ ಆಯಿತು ಸಾರಿ ಅಂತ ಹೇಳ್ತಾನೆ. ಸರಿ ನಾನು ಬಾತ್ರೂಮ್ಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಎದ್ದು ನಿಂತ್ಕೊಂಡಾಗ, ಅಪ್ಪ ಈ ಕಡೆ ಬಾತ್ರೂಮ್ ಇರೋದು ಅಂತ ಹರಿ ನಟರಾಜ್ ಅವ್ರಿಗೆ ತೋರಿಸ್ತಾ ಇರ್ತಾರೆ. ಈ ಹಿಂದೆ ಮುತ್ತು ಅದನ್ನೆಲ್ಲ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. ಅದನ್ನು ಗಮನಿಸಿದ ಹರಿ, ಅಯ್ಯಯ್ಯೋ ಅಣ್ಣ ಇಲ್ಲೇ ಇದ್ದಾನಲ್ಲ ಅಂತ ಸಲ ಅಂದ್ಕೊಂಡು, ಅಪ್ಪ ಈ ಕಡೆ ಬಾತ್ರೂಮ್ ಇರೋದು ಅಂತ ಅವರಪ್ಪನಿಗೆ ಬಾತ್ರೂಮ್ ದಾರಿನ ತೋರಿಸ್ಕೊಟ್ಟು, ಏ ಹೋಗೋ ಅಂತ ನಟರಾಜ್ ಅವರು ಹೇಳ್ಕೊಂಡು ಹೋಗ್ತಾರೆ. ಆಗ ಹಿಂದೆ ನಿಂತ್ಕೊಂಡು ಮುತ್ತು ನೋಡೋದನ್ನ ಹರಿ ನೋಡಿದ್ದೇನೆ, ಅದು ಹಲೋ ಅಂತ ಫೋನ್ನ ತೊಗೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅದಕ್ಕೆ ಮುತ್ತು, ಏ ಹರಿ ಏ ಬಾರೋ ಇಲ್ಲಿ ಅಂತ ಅಂದಿದ್ದಕ್ಕೆ, ಓ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ವಾ ಅದು ಇದು ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಮುತ್ತು. ಇವನು ಹೊರಟೋದ್ನಲ್ಲ ಅಂತ ಯೋಚನೆ ಮಾಡ್ತಾ ಅಲ್ಲೇ ನಿಂತಿರ್ತಾರೆ. ಇಲ್ಲಿ ಚಂದನ ರೂಮ್ನಲ್ಲಿ ಕೂತ್ಕೊಂಡು ತಾಳಿನ ನೋಡಿಕೊಂಡು ಥಿಂಕ್ ಮಾಡ್ತಾ ಇರ್ತಾಳೆ. ಆದರೆ ಅವಳ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಏನು ಥಿಂಕ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾಗ್ತಾ ಇರಲ್ಲ. ಸುಮ್ಮನೆ ತಾಳಿನ ನೋಡಿಕೊಂಡು ಯೋಚನೆ ಮಾಡ್ತಾ ರೂಮ್ನಲ್ಲಿ ಒಬ್ಳೇನೆ ಕೂತಿರ್ತಾಳೆ. ಆಗ ಅಲ್ಲಿಗೆ ಹರಿ ಬಂದು ಒಳಗೆ ಬರ್ಬೋದಾ ಅಂತ ಕೇಳಿದಾಗ ಏನೂ ಮಾತಾಡಲ್ಲ ಚಂದನ. ಹಂಗ ಆದರೂ ಪರವಾಗಿಲ್ಲ ಅಂತ ಹರಿ ಒಳಗಡೆ ಬಂದು, ಅದು ನೀವು ಇವತ್ತು ಹೊರಗಡೆ ಬಂದು ನಮ್ಮ ಮಾನ ಮರ್ಯಾದೆ ಎಲ್ಲ ಉಳಿಸಿದ್ರಿ, ತುಂಬಾ thanks. ನಾನು ನೀವು ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಆ ಥರ ಮಾಡಲಿಲ್ಲ, ಬಂದು ನಮ್ಮ ಮರ್ಯಾದೆನ ಉಳಿಸಿದ್ರಿ. ಇಲ್ಲ ಅಂದಿದ್ರೂ ನಿಮ್ದು ಯಾವುದೇ ರೀತಿ ತಪ್ಪಿರ್ತಾ ಇರಲಿಲ್ಲ, ಆದರೆ ನೀವು ಹಾಗೆ ಮಾಡಲಿಲ್ಲ, ಬಂದು ನಮಗೆ ತುಂಬಾ ಒಳ್ಳೇದಾಗಿ ಮಾಡಿದ್ರಿ, ತುಂಬಾ thanks ನಿಮಗೆ ಅಂತ ಹೇಳ್ತಾನೆ. ಚಂದನ ಏನೂ ಮಾತಾಡೋದಿಲ್ಲ, ಸುಮ್ಮನೆ ಕೂತಿರ್ತಾಳೆ. ಅದಕ್ಕೆ ಹರಿ ಮನಸ್ಸಲ್ಲೇನೆ, ಅಯ್ಯೋ ಹೇಗಪ್ಪ ಸಂಭಾಳಿಸೋದು ಇವ್ರನ್ನ, ತುಂಬಾ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು, ಏನು ಮಾಡೋದು ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿಬಿಟ್ಟು, ಅದು ಅಂದರೆ ನೀವು ನಮ್ಮ ಮನೆ ಮರ್ಯಾದೆನ ಉಳಿಸಿದ್ರಿ, ಅದಕ್ಕೆ ನಿಮಗೆ ಯಾವ ಥರ thank you ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ತುಂಬಾ thanks ಅಂತ ಹೇಳಿದಾಗ ಚಂದನ ಹರಿಮುಖನ ನೋಡ್ತಾಳೆ. ಅದಕ್ಕೆ ಅದು ಅಂದರೆ ನೀವು ನಮ್ಮನೆ ಮರ್ಯಾದೆನ ಉಳಿಸಿದ್ರಿ ಅಂತ ಅಂತ ಹೇಳಕ್ಕೆ ಹೋದಾಗ ಚಂದನ ಮತ್ತೆ ಏನು ಮಾತಾಡೋದಿಲ್ಲ. ಅದಕ್ಕೆ ಹರಿ ಮನಸ್ಸಲ್ಲೇನೆ, ಅಯ್ಯೋ ಹೇಗಪ್ಪ ಮಾತಾಡೋದು, ಮ್ಯಾನೇಜ್ ಮಾಡೋದಕ್ಕೋಗಿ ಡ್ಯಾಮೇಜ್ ಮಾಡಿಬಿಟ್ನಾ.
ಏನಾದರೂ ಮಾತಾಡ್ಬಿಟ್ನಾ ಅಂತ ಥಿಂಕ್ ಮಾಡ್ತಾ ಇರ್ತಾನೆ. ಆದರೆ ಚಂದನ ಏನೂ ರಿಯಾಕ್ಟ್ ಮಾಡೋದಿಲ್ಲ. ಆದರೆ ರೀ, ನನಗೆ ಇದೆಲ್ಲ ಗೊತ್ತೇ ಇರಲಿಲ್ಲ, ಅಪ್ಪ ಸಡನ್ನಾಗಿ ಆ ತಾಳಿನ ತಂದು ಕಟ್ಟಿಸ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ ರೀ. ನಿಜವಾಗ್ಲೂ ನನಗೆ ಗೊತ್ತಿದ್ರೆ ಬೇಡ ಅಂತಲೇ ಹೇಳ್ತಾ ಇದ್ದೆ. ಹೀಗೆಲ್ಲ ಆಗುತ್ತೆ ಅಂತ ನೀವು ಅಂದ್ಕೊಂಡಿರಲಿಲ್ಲ ತಾನೇ, ಸಾರಿ ಅಂತ ಹೇಳ್ದಂಗ ಚಂದನ ಏನೂ ಮಾತಾಡೋದಿಲ್ಲ. ಅದಕ್ಕೆ ಏನಪ್ಪ ಇವರು ರಿಯಾಕ್ಷನ್ನೇ ಇಲ್ವಲ್ಲ, ಹೇಗಪ್ಪ ಸಂಭಾಳಿಸೋದು ಅಂತ ಥಿಂಕ್ ಮಾಡ್ತಾ ಇರ್ತಾನೆ. ಆಗ ಚಂದನ, ಆಗಿದ್ದೆಲ್ಲ ಆಗೋಯ್ತು, ಆದರೆ ಇದು ಸುಳ್ಳು ಮದುವೆ, ಸುಳ್ಳು ರಿಸೆಪ್ಷನ್ ತಾನೇ ಹೇಳ್ತಾಳೆ. ಅದಕ್ಕೆ ಹರಿ ಮನಸ್ಸಲ್ಲೇನೆ, ಇದು ನಿಮಗೆ ಸುಳ್ಳು ರಿಸೆಪ್ಷನ್ನು, ಸುಳ್ಳು ಮದುವೆ, ಆದರೆ ನನಗೆ ಇದೇ ನಿಜವಾದ ಮದುವೆ, ನನ್ನ ಲೈಫ್ಗೆ ಯಾವತ್ತಿದ್ರೂ ನೀವೇ ವೈಫು ಅಂತ ಅಂದ್ಕೊಂಡು, ಹಾಂ ಹಾಂ ನನಗೆ ಗೊತ್ತಾಯಿತು ಇವಾಗ, ನಾ ಅಪ್ಪ ತಾಳಿ ತಂದಾಗ ನನಗೂ ಶಾಕ್ ಆಯಿತು, ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ, ಎಲ್ಲಿ ಬೇಡ ಅಂತೀರೋ ಅಂತ ಭಯದಲ್ಲಿದ್ದೆ. ಆದರೆ ನೀವು ಆ ಥರ ಮಾಡಲಿಲ್ಲ, ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರಿ. ನಾನು ನೀವು ಬೇಡ ಅಂತೀರೇನೋ ಅಂತ ಅಂದ್ಕೊಂಡಿದ್ದೆ, ನೀವು ಆದರೆ ಒಪ್ಕೊಂಡ್ರಿ, ಅದನ್ನ ನೋಡಿ ನಂಗೆ ತುಂಬಾ ಸಂತೋಷ ಆಯಿತು. ಆದರೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ, ಹೇಗಿರ್ತೀರೋ ಅಂತ ಅಂದ್ಬಿಟ್ಟು ಕೊನೆವರೆಗೂ ಭಯದಲ್ಲೇ ಇದ್ದೆ. ಹೇಳ್ದಾಗ್ಲೂ ಚಂದನ ಯಾವುದೇ ರೀತಿಯ ರಿಯಾಕ್ಷನ್ ಕೊಡಲ್ಲ. ಅದಕ್ಕೆ ಹರಿ ಮನಸ್ಸಲ್ಲೇನೆ, ಓ ಬೇರೆ ಥರ ಟ್ರೈ ಮಾಡೋಣ ಬಿಡು ಅಂತ ಅಂದ್ಕೊಂಡು, ಅದು ಇದೇನು ಬಿಡಿ, ನಾನು ಎಷ್ಟೆಲ್ಲ ನಿಮ್ಗೆ ಹೆಲ್ಪ್ ಮಾಡಿಲ್ಲ, ಅವರು ನಿಮ್ಮ ಅಪ್ಪ, ನಿಮ್ಮಣ್ಣ, ದಾಂಡಿಗ್ರು, ಆ ಕರಡಿ ನನ್ನ ಮಗ ಆರ್ಯ ಎಲ್ಲರೂ ನನಗೆ ಹೊಡೆಯೋಕೆ ಬಂದರು, ನನ್ನ ಜೀವನ ಪಣಕ್ಕಿಟ್ಟು ಅವ್ರ ಜೊತೆ ಎಲ್ಲ ಹೋರಾಡಿ ನಿಮ್ಮನ್ನು ಕಾಪಾಡಿದ್ದೀನಿ, ಅಂಥದ್ರಲ್ಲಿ ಇದೆಲ್ಲ ಯಾವ ಇದು ಅಲ್ವಾ, ಕಮ್ಮಿನೇ ಅಲ್ವಾ ಬಿಡಿ ಅಂತ ಹೇಳ್ತಾನೆ. ಆದ್ರೂ ಚಂದನ ರಿಯಾಕ್ಟ್ ಮಾಡೋದಿಲ್ಲ. ಅದಕ್ಕೆ ಓ ನೋ ರಿಯಾಕ್ಷನ್. ಅದಕ್ಕೂ ಮೀರಿ ನಾನು ಏನಾದರೂ ಮಾತಾಡಿದ್ರೆ ಧರ್ಮದೇಟ್ ಬೀಳೋದಂತೂ ಗ್ಯಾರಂಟಿ, ಇನ್ನು ನಾನು ಏನೂ ಮಾತಾಡೋದು ಬೇಡ, ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತ ಹರಿ ಮನಸ್ಸಲ್ಲೇ ಅಂದ್ಕೊಂಡು, ಸರಿ ಆಯಿತು, ನೀವು ಟಯರ್ಡ್ ಆಗಿದ್ದೀರಾ ಅಂತ ಅನಿಸುತ್ತೆ, ನೀವಿವಾಗ ಮಲ್ಕೊಂಡು ರೆಸ್ಟ್ ಮಾಡಿ, ನಾನು ಬೆಳಗ್ಗೆ ಬಂದು ಮಾತಾಡ್ತೀನಿ ಆಯಿತಾ ಅಂತ ಹೊರಡ್ತಾನೆ. ಚಂದನ ಅದಕ್ಕೂ ರಿಯಾಕ್ಟ್ ಮಾಡೋದಿಲ್ಲ. ಅದಕ್ಕೆ ಅವನೇನೆ ನಾಟಕ ಮಾಡಿಕೊಂಡು, ಹಾಂ ಕರೆದ್ರಾ ಏನಾದರೂ ಅಂತ ಮತ್ತೆ ಚಂದನ ಹತ್ರ ಮಾತಾಡ್ತಾನೆ ಬಂದು. ಆದರೆ ಚಂದನ ಅದಕ್ಕೂ ರಿಯಾಕ್ಟ್ ಮಾಡೋದಿಲ್ಲ. ಓ ನೀವಲ್ವಾ ಕರೆದಿದ್ದು, ಕರ್ದಂಗಾಯ್ತು ಅಂತ ಅಂದ್ಕೊಂಡೆ, ಸರಿ ಆಯಿತು ಗುಡ್ ನೈಟ್ ಅಂದ್ಬಿಟ್ಟು ಮತ್ತೆ ಹೋಗೋಕೆ ಶುರು ಮಾಡ್ತಾನೆ. ಹೋಗಿ ಮತ್ತೆ ಬಂದು, ನಿಮಗೇನಾದರೂ ಬೇಕಾ, ಅಲ್ಲ ನಾನು ಹೊರಗಡೆ ಮಲಗಿರ್ತೀನಿ, ನಿಮಗೇನಾದರೂ ಬೇಕಂದರೆ ಕರೀರಿ, ನೀರೇನಾದ್ರು ತಂದು ಕೊಡ್ಲಾ ಅಂತ ಕೇಳಿದಾಗ ಅದಕ್ಕೂ ಏನೂ ರಿಯಾಕ್ಟ್ ಮಾಡೋದಿಲ್ಲ. ಓ ಸರಿ ಆಯಿತು, ನೀವು ಮಲ್ಕೊಳ್ಳಿ, ರೆಸ್ಟ್ ಮಾಡಿ, ಗುಡ್ ನೈಟ್ ಅಂತ ಹೋಗ್ತಾ ಇರ್ತಾನೆ. ಅಷ್ಟರೊಳಗಡೆ ಚಂದನ ತಿರುಗಿ, ಅದು ನಾನು ನಿಮ್ಮ ಹತ್ರ ಏನೋ ಕೇಳಬೇಕು, ಕೇಳಲಾ ಅಂತ ಹೇಳಿದ್ದಕ್ಕೆ ಸಡನ್ನಾಗಿ ಹರಿಗೆ ಏನಪ್ಪ ಇದು ಸಡನ್ ವಾಯ್ಸ್ ಬರ್ತಾ ಇದೆ, ಏನಾದ್ರು ಡಿವೋರ್ಸ್ ಕೇಳೋ ಅಂಥ ಪ್ಲ್ಯಾನಾ ಅಂತ ಮನಸ್ಸಲ್ಲೇ ಅನ್ಕೊತಾನೆ. ಸರಿ ಸರಿ ಪರವಾಗಿಲ್ಲ, ನೀವು ಮಲ್ಕೊಳ್ಳಿ, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದಾಗ, ನಾನು ಬೆಳಗ್ಗೆ ಇಲ್ಲಿಂದ ಹೊರಡ್ತೀನಿ, ಹಾಸ್ಟೆಲ್ಗೆ ಹೋಗ್ತೀನಿ, ಅದಕ್ಕೊಂದು ಹೆಲ್ಪ್ ಮಾಡಿ, ಹಾಸ್ಟೆಲ್ ಹುಡ್ಕೋದಕ್ಕೆ ನನ್ನ ಫ್ರೆಂಡ್ ಇವತ್ತೇ ಬರೋಕೆ ಹೇಳಿದರು, ಅದೇ ಆಗಲಿಲ್ಲ, ನಾಳೆ ಹೋಗೋಣವಾ, ಹೆಲ್ಪ್ ಮಾಡ್ತೀರಾ, ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀರಾ, ಕೊನೆಯದಾಗಿ ಇದೊಂದು ಸಹಾಯ ಮಾಡಿ ಅಂತ ಹೇಳಿದಾಗ, ಓ ನಾಳೆ ತಾನೇ, ಸರಿ ಆಯಿತು ಸಹಾಯ ಮಾಡ್ತೀನಿ, ಹುಡ್ಕೋಣಂತೆ, ಹಾಸ್ಟೆಲ್ ಹುಡ್ಕೋಣ, ಕರ್ಕೊಂಡು ಹೋಗ್ತೀನಿ ಅಂತ ಹರಿ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.